ಭಾರತ ಪರಂಪರೆಯ ರಾಷ್ಟ್ರವಾಗಿದ್ದು ಅದನ್ನು ಉಳಿಸುವ ಜವಾಬ್ದಾರಿ ನಮ್ಮದು ಎಂದು ಕರ್ನಾಟಕ ರಾಜ್ಯ ಎಸ್ಎಸ್ಎಫ್ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಕಾಫಿ ಕಕ್ಕಿಂಜೆ ಹೇಳಿದರು. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ಆಯೋಜಿಸಿದ ಆಜಾದಿ ರ್ಯಾಲಿಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭಾರತಕ್ಕಾಗಿ ಮಹನೀಯರ ತ್ಯಾಗ ಸ್ಮರಣೆ ಮತ್ತು ಭಾವೈಕ್ಯತೆಯನ್ನು ಸ್ಮರಿಸಿ ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರು.
ಸ್ವಾತಂತ್ರ್ಯಕ್ಕೆ 77 ವರ್ಷಗಳು ಸಂಧಿ, 78ನೇ ಸ್ವಾತಂತ್ರ್ಯೋತ್ಸವ ಮುಂದಿನ ವಾರ ನಡೆಯಲಿರುವ ಈ ಸಂದರ್ಭದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯ ನೆನಪಿಗಾಗಿ ಅನೇಕ ರೀತಿಯ ಸಮರಗಳು, ಸಂಘರ್ಷಗಳು ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದರು. ಕಟ್ಟಕಡೆಯದಾಗಿ ಕ್ವಿಟ್ ಇಂಡಿಯಾ ಚಳವಳಿಯ ಮೂಲಕ ಸುದೀರ್ಘವಾದ 3 ವರ್ಷಗಳ ಹೋರಾಟಗಳು ನಡೆದು ಆ ಮೂಲಕ ದೇಶದ ಸ್ವಾತಂತ್ರ್ಯವನ್ನು ಪಡೆಯುವಂತಹ ಅಂತಿಮವಾದ ಸಿದ್ಧತೆಗಳನ್ನು ಮಾಡಲಾಯಿತು. ಕ್ವಿಟ್ ಇಂಡಿಯಾ ಚಳವಳಿ ನಡೆಯುವ ಸಂದರ್ಭದಲ್ಲಿ
ನಮ್ಮೊಳಗಿನ ಭಾರತ ಜಾಗೃತಗೊಳ್ಳಲಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ಸಮಿತಿಯ ನಿರ್ದೇಶನದಂತೆ ಎಲ್ಲ ಜಿಲ್ಲೆಗಳಲ್ಲೂ ವರ್ಷಂಪ್ರತಿ ಆಜಾದಿ ರ್ಯಾಲಿ ನಡೆಯಲಿದೆ. ಇದರ ಅಂಗವಾಗಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಆಜಾದಿ ರ್ಯಾಲಿ ಕುಶಾಲನಗರದಲ್ಲಿ ತಾವರೆಕೆರೆಯಿಂದ ಪ್ರಾರಂಭಗೊಂಡು ಹಿಲಾಲ್ ಮಸೀದಿ, ದಂಡಿನಪೇಟೆ ಮೂಲಕ ಕಾರು ನಿಲ್ದಾಣದಲ್ಲಿ ಸಮಾಪ್ತಿಗೊಂಡಿತು.
ಮೊಳಗಿದರಂದು,
ದಿಟ್ಟ ಧ್ವನಿಯಲ್ಲಿ ಮೊಳಗಿದರಂದು,
ಆಜಾದಿ ಆಜಾದಿ,
ಆಜಾದಿ ಆಜಾದಿ,
ಆಜಾದಿ ಆಜಾದಿ,
ಆಜಾದಿ ಆಜಾದಿ.
ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲು, ದಿಕ್ಕು ನಡುಗುವಂತೆ ಮಗದೊಮ್ಮೆ.
ಭಾರವಾದ ಸಂದೇಶವನ್ನ ಜಗತ್ತಿಗೆ ಸಾರಿದ ಜಗದಲ್ಲೇ ಸಂದೇಶ ಜಾಥಾ ತಮ್ಮ ದಾರಿಯ ಮೂಲಕ ಹಾದು ಬರುತ್ತಿದೆ. ಆಶೀರ್ವದಿಸಿ
ಜಿಂದಾಬಾದ್.
ಆಜಾದಿ ರ್ಯಾಲಿ ಜಿಂದಾಬಾದ್.
ಆಜಾದಿ ರ್ಯಾಲಿ ಭಾರತ ಮಣ್ಣಿನ ಸೋದರರು,
ಸೌಹಾರ್ದ ದೇಶದ ನಿರ್ಮಾಣಕ್ಕೆ,
ಸೌಹಾರ್ದ ದೇಶದ ನಿರ್ಮಾಣಕ್ಕೆ,
ಸೌಹಾರ್ದ ದೇಶದ ನಿರ್ಮಾಣಕ್ಕೆ,
ಸೌಹಾರ್ದ ದೇಶದ ನಿರ್ಮಾಣಕ್ಕೆ
ಸಹಬಾಳ್ವೆಯಾಗಲಿ ಆಧಾರ, ಶಾಂತಿಯ ತಾಯ್ನಾಡು,
ಸಹಬಾಳ್ವೆಯಾಗ ಭಾರತ ಶಾಂತಿಯ ತಾಯ್ನಾಡು,
ಭಾರತ ಶಾಂತಿಯ ತಾಯ್ನಾಡು,
ಭಾರತ ಶಾಂತಿಯ ತಾಯ್ನಾಡು,
ಸರ್ವ ಜನಾಂಗದ ನೆಲವೀಡು,
ಸರ್ವ ಜನಾಂಗದ ನೆಲಬೀಡು,
ಸರ್ವ ಜನಾಂಗದ ನೆಲವೀಡು,
ಸರ್ವ ಜನಾಂಗದ ನೆಲಬೀಡು.
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆಗೆ,
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆಗೆ,
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆಗೆ,
ಉಜ್ವಲ ರಾಷ್ಟ್ರದ ಸಂಸ್ಥಾಪನೆ.
ಸರ್ವಧರ್ಮಗಳ, ಸರ್ವ ಜಾತಿಗಳ, ಸರ್ವ ಬಲಿದಾನ ನೀಡಿದ ಜೀವನ ಎಂದಿಗೂ ಸ್ಮರಿಸೋಣ. ಹೃದಯ ಹಾಗೂ ಮನಸ್ಸಿನಿಂದ ನಾವೆಲ್ಲ ಒಂದಾಗೋಣ. ಪರಸ್ಪರ ನಮ್ಮನ್ನು ಯಾರು ಮರೆಯಲು ಬಿಡದಿರೋಣ. ಅವರದೇ ಸ್ವತಂತ್ರ ಭೂಮಿಯಲ್ಲಿ ಆನಡಿ ಮಣ್ಣು ನೀಡಿ ಎಂದು ಬೆರಳು ತೋರಿಸುತ್ತಾ ಗರ್ಜಿಸಿದ ಮೌಲಾನಯನ್ನು ಉಳಿಸೋಣ. ದ್ವೇಷ ಹರಡುವ ಬದಲು ದೇಶ ಕಟ್ಟಲು ಗಮನ ಹರಿಸೋಣ. ತನ್ಮೂಲಕ ಸುಂದರ, ಸುಭದ್ರ, ಸದೃಢ, ಸ್ವಸ್ಥ ಸಮಾಜವನ್ನು ಕಟ್ಟೋಣ.
ಮಹಾತ್ಮಜಿಯವರ ಈ ಒಂದು ಆಹ್ವಾನವನ್ನು ಕೇಳಿಕೊಂಡು ಸುದೀರ್ಘವಾದ 3 ವರ್ಷಗಳ ಕಾಲ 1945ರ ತನಕ, ಸ್ವಾತಂತ್ರ್ಯ ಸಿಗುವುದಕ್ಕಿಂತ 2 ವರ್ಷಗಳ ಹಿಂದೆ.
ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷರಾದ ಜುಬೈರ್ ಸಹದಿ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಕೂರ್ಗ್ ಜಯೀತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಜೈಕುನಾ ಅಶ್ರಫ್ ಹಸನಿ ಉದ್ಘಾಟಿಸಿದರು.
ഉണ്ട് എങ്കിലും മൊത്തത്തിൽ സൗഹാർദ്ദവും സ്നേഹവും കാത്തു സൂക്ഷിക്കുന്ന രാജ്യമാണ് നമ്മുടേതെന്ന് എന്നുള്ളത് നമുക്ക് അഭിമാനിക്കാൻ വക നൽകുന്നതാണ്. നമ്മുടെ തൊട്ടടുത്ത രാജ്യങ്ങളിലെല്ലാം കലാപങ്ങളും പട്ടാള മേധാവിത്വങ്ങളും ഒക്കെ നടക്കുമ്പോൾ അതിനൊന്നും വകവെച്ചു കൊടുക്കാതെ നമ്മുടെ സ്വാതന്ത്ര്യം ലഭിച്ച് 100 വർഷത്തോടടുക്കുകയാണ്. ഇപ്പോഴും നമ്മൾ ആലോചിക്കേണ്ടത് രാജ്യത്തിന്റെ കെട്ടുറപ്പും സൗഹാർദ്ദവും നിലനിർത്തുന്നതിനാവശ്യമായ സന്ദേശങ്ങൾ വളർന്നു വരുന്ന തലമുറക്ക് പകർന്നു കൊടുക്കുക എന്നുള്ള വലിയൊരു ഉത്തരവാദിത്തമാണ് വിദ്യാർത്ഥി സംഘടനയെ സംബന്ധിച്ചിടത്തോളം മുന്നിലുള്ളത്. കാരണം വർഗീയതയും പരസ്പരമുള്ള വിദ്വേഷവും പ്രചരിപ്പിക്കാനുള്ള എല്ലാ വഴികളും തുറന്നിട്ടിരിക്കുമ്പോൾ അതിൽ നിന്ന് മാറി യഥാർത്ഥ ചരിത്രം പഠിപ്പിക്കുക എന്നുള്ള ദൗത്യം.
ಕೂರ್ಗ್ ಜಯೀತುಲ್ ಉಲಾಮಾ ಕೋಶಾಧಿಕಾರಿ ಹುಸೇನ್ ಸಕಾಫಿ ಪ್ರಾರ್ಥಿಸಿದರು.
الدين عبد القادر الجيلاني قدس الله سره العزيز، وإلى حضرة أحمد الكبير الرفاعي قدس الله سره العزيز، وإلى حضرة باذلي قدس الله سره العزيز، وإلى حضرة روح شيخنا ملجئنا شيخ الصوفي الشهيد ولي الله قدس الله سره العزيز، وإلى حضرة روح شيخنا ملجئنا شيخ السيد حسن ثقاف الحضرمي قدس الله سره العزيز، وإلى حضرات أوليائك الكرام المدفونة في كورغ.
ಕಮರುದ್ದೀನ್ ಅನ್ವಾರಿ ಅಹ್ಸನಿ ಜಾಥಾದ ಮುನ್ನುಡಿ ಭಾಷಣ ಮಾಡಿದರು.
ಕ್ವಿಟ್ ಇಂಡಿಯಾ ದಿನದ ಈ ಒಂದು ಶುಭ ಮುಹೂರ್ತದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರನ್ನು ಸ್ಮರಿಸುತ್ತಾ ಆಜಾದಿ ರ್ಯಾಲಿ ಎಂಬ ಮಹತ್ತರವಾದಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಿಯರೇ, ನಮ್ಮ ಭಾರತ ದೇಶವು ಸರ್ವ ಧರ್ಮಗಳ, ಸರ್ವ ಜಾತಿಗಳ, ಸರ್ವ ಕುಲಗೋತ್ರಗಳ ವರ್ಣಭೇದ ವ್ಯತ್ಯಾಸವಿಲ್ಲದೆ ಇಲ್ಲಿ ಜೀವಿಸುವಂತಹ ಸರ್ವರು ಶ್ರೀಮಂತರೇ ಆಗಿ.
ಎಸ್ವೈಎಸ್ ರಾಜ್ಯಾಧ್ಯಕ್ಷರಾದ ಅಫೀಲ್ ಸಹದಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ಇರುವಂತಹ ಉದ್ದೇಶಗಳನ್ನು ಬಹಳ ವಿಸ್ತಾರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಇನ್ಶಾ ಅಲ್ಲಾ, ಸುದೀರ್ಘವಾದ ಒಂದು ಆಶಂಸಾ ಭಾಷಣ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತಾ ಇಲ್ಲ. ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದರ ಎಲ್ಲ ವಿಧ ಸಂತೋಷವನ್ನು ನಮ್ಮ SSF ಜಿಲ್ಲಾ ಸಮಿತಿ ಹಾಗೂ ಎಲ್ಲ ಕಾರ್ಯಕರ್ತರೊಂದಿಗೆ ಹಂಚಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹಾಕುತ್ತಾ ಇದ್ದೇನೆ.
ಸುನ್ನಿ ಮುಖಂಡರಾದ ಎರ್ಮುಆಜಿ, ಮೊಯ್ದೀನ್ ಬಾಳುಗೋಡು, ಎಸ್ವೈಎಸ್ ಜಿಲ್ಲಾಧ್ಯಕ್ಷರಾದ ಹಮೀದ್ ಮುಸ್ಲಿಯಾರ್, ಪ್ರಧಾನ ಕಾರ್ಯದರ್ಶಿ ಅಹ್ಮದ್ ಮದನಿ, ಎಸ್ಜೆಎಂ ಜಿಲ್ಲಾಧ್ಯಕ್ಷರಾದ ಮುಸ್ತಫಾ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಸಕಾಫಿ, ಎಸ್ಎಸ್ಎಫ್ ರಾಜ್ಯ ಕಾರ್ಯದರ್ಶಿ ಮುಜೀಬ್ ಕೊಂಡಂಗೇರಿ, ಎಸ್ಎಸ್ಎಫ್ ರಾಷ್ಟ್ರೀಯ ಮಾಜಿ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್, ಶಿಹಾಬುದ್ದೀನ್ ನೂರಾನಿ, ಸ್ವಾಗತ ಸಮಿತಿ ಚೇರ್ಮನ್ ಅಬ್ದುಲ್ಲಾ ಮದನಿ, ಹಮ್ಜಾ ನೆಲ್ಯ ಹುದಿಕೇರಿ ಉಪಸ್ಥಿತರಿದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತಿ ಸ್ವಾಗತಿಸಿ ಸರ್ವರನ್ನು ವಂದಿಸಿದರು.
ಸರ್ವದ ಬಲಿದಾನವಾಗಿ ನೀಡಿದ ಜೀವನ ಎಂದಿಗೂ ಸ್ಮರಿಸೋಣ. ಹೃದಯ ಹಾಗೂ ಮನಸ್ಸಿನಿಂದ ನಾವೆಲ್ಲ ಒಂದಾಗೋಣ. ಪರಸ್ಪರ ನಮ್ಮನ್ನು ಯಾರು ಮರೆಯಲು ಬಿಡದಿರೋಣ. ಅವರದೇ ಸ್ವತಂತ್ರ ಭೂಮಿಯಲ್ಲಿ ಆರಡಿ ಮಣ್ಣು ನೀಡಿ ಎಂದು ಬೆರಳು ತೋರಿಸುತ್ತಾ ಗರ್ಜಿಸಿದ ಮೌಲಾಲಿಯನ್ನು ಉಳಿಸೋಣ. ದ್ವೇಷ ಹರಡುವ ಬದಲು ದೇಶ ಕಟ್ಟಲು ಗಮನ ಹರಿಸೋಣ. ತನ್ಮೂಲಕ ಸುಂದರ, ಸ್ವತಂತ್ರ, ಸದೃಢ, ಸ್ವಸ್ಥ ಸಮಾಜವನ್ನು ಕಟ್ಟೋಣ.